Smart AJ News ಸೊಲಾಪುರಕ್ಕೆ ಸ್ವಾಗತ. ಮಳಸಿದ್ಧ ಮುಗ್ಳೆ ಪ್ರವಾಹ ಪೀಡಿತರ ನಿಜವಾದ ಆಧಾರ ಸ್ತಂಭ. ಭಾರೀ ಮಳೆಯಲ್ಲಿಯೂ ಸಹಾಯ ಕಾರ್ಯ ನಿರಂತರ. ದಕ್ಷಿಣ ಸೊಲಾಪುರ ತಾಲೂಕಿನ ಸೀನಾ ಮತ್ತು ಭೀಮಾ ನದಿಗಳಿಗೆ ಬಂದ ಭಾರೀ ಪ್ರವಾಹದಿಂದ ಸ್ಥಳಾಂತರಗೊಂಡ ನಾಗರಿಕರಿಗೆ ಜ್ಞಾನಯೋಗಿ ಪ್ರತಿಷ್ಠಾನ ಅಧ್ಯಕ್ಷರು ಹಾಗೂ ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷರಾದ ಮಳಸಿದ್ಧ ಮುಗ್ಳೆ ಮತ್ತು ಮಿಥುನ್ ಮುಗ್ಳೆ ಈ ಇಬ್ಬರು ಸಹೋದರರು ಉಚಿತ ವಸತಿ ಮತ್ತು ಆಹಾರದ ವ್ಯವಸ್ಥೆ ಮಾಡಿದ್ದಾರೆ. ಅಕೋಲೆ, ವಾಂಗಿ, ಮಂಗೋಳಿ, ವಡಕಬಾಳ, ಹತ್ತೂರು, ಹೊನಮುರಗಿ, ರಾಜೂರು, ಔರಾದ್, ಬಂಕಲಗಿ, ಬೊಳಕವಠ, ಹತ್ತರಸಂಗ ಕುಡಲ್ ಮುಂತಾದ ಹಳ್ಳಿಗಳಲ್ಲಿ ಹೊಲಗಳಿಗೆ ಮತ್ತು ವಾಡಿ ವಸ್ತಿಗಳಿಗೆ ಪ್ರವಾಹ ನೀರು ನುಗ್ಗಿದ ಪರಿಣಾಮ ಅನೇಕ ಕುಟುಂಬಗಳು ಸ್ಥಳಾಂತರಗೊಂಡಿವೆ. ಪ್ರವಾಹ ಪೀಡಿತರಿಗಾಗಿ ಮಂದ್ರೂಪ್ನ ವಿಷ್ಣುಪಂತ ದೇಶಪಾಂಡೆ ಇಂಗ್ಲಿಷ್ ಮೀಡಿಯಂ ಶಾಲೆಯಲ್ಲಿ ವಸತಿ ವ್ಯವಸ್ಥೆ ಮಾಡಲಾಗಿದೆ. ಸ್ಥಳಾಂತರಗೊಳ್ಳಲು ಸಾಧ್ಯವಾಗದ ನಾಗರಿಕರ ಮನೆಗಳವರೆಗೆ ಊಟ ತಲುಪಿಸುತ್ತಿದ್ದಾರೆ. ಚಪಾತಿ, ಪಲ್ಯ, ಶೀರಾ, ಉಪ್ಪಿಟ್ಟು, ಸಬ್ಬಕ್ಕಿ, ಅನ್ನ, ಬಾಳೆಹಣ್ಣು ಮತ್ತು ಶುದ್ಧ ನೀರಿನ ವ್ಯವಸ್ಥೆ ಮಾಡಲಾಗಿದೆ. ಭಾರೀ ಮಳೆಯಲ್ಲಿಯೂ ಕಳೆದ ಐದು ದಿನಗಳಿಂದ ಮುಗ್ಳೆ ಅವರ ಸೇವೆ ನಿರಂತರವಾಗಿ ನಡೆಯುತ್ತಿದೆ. ಜ್ಞಾನಯೋಗಿ ಪ್ರತಿಷ್ಠಾನ ಅಧ್ಯಕ್ಷರು ಹಾಗೂ ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷರಾದ ಮಳಸಿದ್ಧ ಮುಗ್ಳೆ ಅವರ ಮುಂದಾಳತ್ವದಲ್ಲಿ ಅನೇಕ ಸ್ವಯಂ ಸೇವಕರು ಕೆಲಸ ಮಾಡುತ್ತಿದ್ದಾರೆ. ನಿವೃತ್ತ ಶಿಕ್ಷಕರಾದ ಸೋಮಶಂಕರ್ ಜವಳಕೋಟೆ ಸರ್ ಹಾಗೂ ಪೀರ್ ಮಹಾದೇವ ಶಾಲೆ ವಾಂಗಿ ಮುಖ್ಯೋಪಾಧ್ಯಾಯ ಗಿರೀಶ ಕುಲಕರ್ಣಿಯವರು ಸ್ವತಃ ಪ್ರವಾಹ ಪೀಡಿತ ಹಳ್ಳಿಗಳಿಗೆ ತೆರಳಿ ಎರಡು ಸಮಯದ ಊಟ ತಲುಪಿಸುವುದು, ಜನರಿಗೆ ವಸತಿ ಮತ್ತು ಊಟ ವ್ಯವಸ್ಥೆ ಮಾಡುವುದು, ಯೋಜನೆ ರೂಪಿಸುವುದರಲ್ಲಿ ತೊಡಗಿದ್ದಾರೆ. ಅವರ ಈ ಸೇವಾ ಕಾರ್ಯಕ್ಕೆ ವಿಶೇಷ ಮೆಚ್ಚುಗೆ ವ್ಯಕ್ತವಾಗಿದೆ. ಪ್ರವಾಹ ಪೀಡಿತರಿಗೆ ಸಹಾಯ ಮಾಡಲು ಇಂದು ಮಂದ್ರೂಪ್ ಗ್ರಾಮದ ಅನೇಕ ಆಸಕ್ತ ನಾಗರಿಕರು ಸಹಕರಿಸಿದ್ದಾರೆ. ಚಪಾತಿ, ಕಿರಾಣಿ, ಔಷಧಿ, ಅಗತ್ಯ ವಸ್ತುಗಳನ್ನು ಸ್ವಯಂ ಪ್ರೇರಿತವಾಗಿ ತಂದು ನೀಡಿದ್ದಾರೆ. ಈ ಕಾರ್ಯದಲ್ಲಿ ಅಮೋಘ ಸಿದ್ಧ ಪೂಜಾರಿ, ಶಿವಾನಂದ ಮಾಲಿ, ಅನಿಲ್ ಮೇತ್ರೆ, ನಿಂಗಪ್ಪ ಖ್ಯಾಡೆ, ಜಗದೀಶ ಹೆಳ್ಕರ್, ಸಿದ್ದು ನಂದುರೆ, ಸಾಗರ್ ಘಾಲೆ, ಸಂತೋಷ ಘಾಲೆ, ಸತೀಶ ಸುತಾರ್, ಸಿದ್ದು ಮುಗ್ಳೆ ಇತ್ಯಾದಿ ಸ್ವಯಂ ಸೇವಕರು ಭಾರೀ ಉತ್ಸಾಹದಿಂದ ಕೆಲಸ ಮಾಡುತ್ತಿದ್ದಾರೆ. ಸೊಲಾಪುರದ ಸಂಪಾದಕ ಅಭಿಜೀತ್ ಜವಳ್ಕೋಟೆ ಸರ್, ನಮ್ಮ Smart AJ News ಚಾನೆಲ್ನು ಸಬ್ಸ್ಕ್ರೈಬ್ ಮಾಡಿ.